ಈ ಖಾತಾ, ಈ ಸ್ವತ್ತಿನ ಆಂದೋಲನ, ಎ ಖಾತಾ ಮತ್ತು ಬಿ ಖಾತಾ. ಸಮಸ್ಯೆಗಳು ಜಾಸ್ತಿ ಇದೆ ಪಟ್ಟಣ ಪ್ರದೇಶದಲ್ಲಿ. ಈ ಸ್ವತ್ತುಗಳು ಸಿಗ್ತಾ ಇರಲಿಲ್ಲ. ಎ ಖಾತಾ ಅಂತಂದ್ರೆ ಸಂಪೂರ್ಣವಾಗಿ ಎಲ್ಲ ಕರೆಕ್ಟ್ ಆಗಿದ್ರೆ ದಾಖಲಾತಿಗಳು ಎ ಖಾತಾ ಮಾಡ್ತಾರೆ. ಕೆಲವು ದಾಖಲಾತಿಗಳು ತಪ್ಪಿದ್ರೆ, ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಅದನ್ನ ಬಿ ಖಾತಾ ಮಾಡ್ತಾರೆ. ನಂತರ ಅದನ್ನ ಕಂದಾಯ ಎಲ್ಲ ಜಾಸ್ತಿ ಕಟ್ಸ್ಕೊಂಡು ಅದನ್ನ ಎ ಖಾತಾ ಆಗಿ ಕನ್ವರ್ಟ್ ಮಾಡ್ತಾರೆ. ಅದಕ್ಕೆ ಏನೇನು ಸಮಸ್ಯೆ ಇದೆ ಪುರಸಭೆಯಲ್ಲಿ, ಪುರಸಭೆ ನಗರ ಪ್ರದೇಶ ವ್ಯಾಪ್ತಿಯಲ್ಲಿ ಏನೇನು ಸಮಸ್ಯೆ ಇವೆ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ನಮ್ಮ ಸರ್ಕಾರ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿ ರಹೀಂ ಖಾನ್ ಅವರು ಅವರೆಲ್ಲರೂ ಸೇರಿ ಇವತ್ತು ಈ ಒಂದು ಖಾತಾ ಆಂದೋಲನಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಎಲ್ಲ ಸಮಸ್ಯೆಯನ್ನು ಕೂಡ ಇನ್ನೊಂದು 2 ತಿಂಗಳಲ್ಲಿ ಬಗೆಹರಿಸ್ತೀವಿ. ನಾವು ಕರೆಂಟ್ ಕೊಟ್ಟಿರ್ತೀವಿ, ಕುಡಿಯೋ ನೀರು ಕೊಟ್ಟಿರ್ತೀವಿ. ಕರೆಂಟ್ ಕುಡಿಯೋ ನೀರು ಕೊಡೋದು ಸೌಲಭ್ಯ ಅಲ್ವಾ? ರಸ್ತೆ ಇರ್ತದೆ, ಕರೆಂಟ್ ಇರ್ತದೆ, ಅವೆಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಮಾಡಿರ್ತಕ್ಕಂಥ ಕೆಲಸ.
ಸರ್, ಇವಾಗ ತುಂಬಾ ಬಡವರು ಇರ್ತಾರೆ ಸರ್.
ನಾನು ಅದಕ್ಕೆ ಏನ್ ಹೇಳಿದ್ದೀನಿ, ಯಾರಿಗಾದ್ರೂ ನಿಜವಾಗ್ಲೂ ಸಮಸ್ಯೆ ಇದ್ರೆ ಒಂದು ಕಂಪ್ಲೇಂಟ್ ಸೆಕ್ಷನ್ ಅನ್ನು ಓಪನ್ ಮಾಡಿ ಆ ಕಂಪ್ಲೇಂಟ್ ಕೊಡಿ, ಎದುರುಗಡೆ ಚರ್ಚೆ ಮಾಡೋಣ. ಸಾರ್ವಜನಿಕರು, ನಾವು, ಅಧಿಕಾರಿಗಳು, ಪುರಸಭಾ ಸದಸ್ಯರೆಲ್ಲ ಸೇರಿ 1 to 1 ಎದುರುಗಡೆ ಚರ್ಚೆ ಮಾಡಿದಾಗ ಈ ಸಮಸ್ಯೆಗೆ ಪರಿಹಾರ ಸಿಗ್ತದೆ.
ಆಕ್ಷನ್
ಕಮಿಟಿ ಕೂಡ ಆಗಿದೆ, ಎಲ್ಲ ಮಾಡೋರು. ಈಗಾಗಲೇ ನಮ್ಮ ಪುರಸಭಾ ಸದಸ್ಯರುಗಳೆಲ್ಲ ಹೋಗಿ ಮಾಡವ್ರೆ. ಇನ್ ಕೆಲವು ದಿವಸದ ಸಮಸ್ಯೆ ಬಗೆಹರಿಸ್ತೀವಿ.
ತುಂಬಾ
ತುಂಬಾ ಬಡವರಿದ್ರೆ ಅದು ನೋಡ್ರಿ,
ಬಡವರಿದ್ದೆ ಅವರಿಗೆ
ಅದು ಅಲ್ಲ ಟ್ರಸ್ಟ್
ಈಗ ಕಾನೂನು ಬಿಟ್ಟು ಯಾರು ಮಾಡಕ್ಕಾಗಲ್ಲ. ಕಾನೂನು ಏನೈತೆ ಅದನ್ನ ನಾವೆಲ್ಲ ಪರಿಪಾಲನೆ.
ಸರ್, ನಿಮ್ಮ ಸ್ಥಳೀಯ ಆಡಳಿತ ಮೇಲೆ ಅವರು ಮಾಡಿ ಅಂತ
ಖಾತಾ ಆಂದೋಲನದಲ್ಲಿ
ಸ್ಥಳೀಯ ಆಡಳಿತ ಅಲ್ಲ, ನಮ್ಗೊಂದು ಗೈಡ್ ಲೈನ್ಸ್ ಇದೆ, ಸರ್ಕಾರದ ಗೈಡ್ ಲೈನ್ಸ್ ಪ್ರಕಾರ ಮಾಡ್ತಾ ಇದ್ದೀವಿ.
ಹೇಳಿದ್ದಾರೆ. ಅದೇ ಅದೇ
ಇಲ್ಲ, ಖಾತಾ ಆಂದೋಲನದಲ್ಲಿ ಏನಾದ್ರು
ಅದನ್ನ ಏನಾರ ಯಾರು ಓವರ್ಲುಕ್ ಮಾಡಿದ್ರೆ ಅಧಿಕಾರಿಗಳು ಅವ್ರು ತೊಂದರೆ ಅನುಭವಿಸ್ತಾರೆ.
ಅಲ್ಲ, ಆದ್ರೂ ಏನೋ ಮಾಫಿ
ಒಕ್ಕಲಿಗರ ಸಂಘಕ್ಕೆ ಜಮೀನು ಮಂಜೂರು ವಿಚಾರವಾಗಿ.
ಒಕ್ಕಲಿಗರ ಸಂಘಕ್ಕೆ ಪ್ರಮುಖವಾಗಿ ನಾನು ಇದಕ್ಕೆ ಧನ್ಯವಾದ ಹೇಳಬೇಕಾಗಿರೋದು ನಮ್ಮ ಅರ್ಕಲ್ಗೂಡಿನ ಶಾಸಕರಾದಂಥ ಮಂಜುನಾಥ್ ಅವರಿಗೆ. ಅವರು ಅದ್ರ ಹಿಂದೆ ಬಿದ್ದು ಅಸೆಂಬ್ಲಿನಲ್ಲಿ ಕ್ವಶನ್ ಕೂಡ ಕೇಳಿದ್ರು. ಆಮೇಲೆ ಒಂದು ಕಮಿಟಿನಲ್ಲಿ ಇಟ್ಬಿಟ್ಟು ಅದನ್ನ ಅರ್ಜಿ ಸಮಿತಿನಲ್ಲಿ ಇಟ್ಟು ಅದನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅದಕ್ಕೆ ಅದ್ರ ಹಿಂದೆ ಇದ್ದಂಥವ್ರು ಸನ್ಮಾನ್ಯ ಅಶೋಕ್ ಅವರು, ತಮ್ಮಾಜಿ ಅವರು ಅದ್ರ ಹಿಂದೆ ಇದ್ರು. ಅದನ್ನ ಫಾಲೋ ಅಪ್ ಮಾಡಿದ್ರು.
ಇರಿ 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 ಅಂತ
ಅದು ಕೆಲವರು ತಪ್ಪಿನಿಂದ ಅವೆಲ್ಲ ಬದಲಾವಣೆ ಆಗಿತ್ತು, ಬೇರೆಯವ್ರ ಜಾಗ ಬೇರೆಯವ್ರಿಗೆ ಹೋಗ್ಬಿಟ್ಟಿತ್ತು. ಅದನ್ನೆಲ್ಲ ವಾಪಸ್ ಒಕ್ಕಲಿಗರ ಸಂಘಕ್ಕೆ ಬರೋ ರೀತಿಯಲ್ಲಿ ತಮ್ಮಾಜಿಯವರು ಮತ್ತೆ ಎಲ್ಲಾ ಸದಸ್ಯರುಗಳ ಶ್ರಮ. ಆದ್ರೆ ತಮ್ಮಾಜಿನ ಅದಕ್ಕೆ ಅಧ್ಯಕ್ಷರು ಮಾಡವ್ರೆ. ತಮ್ಮಾಜಿಯವರು ವಕೀಲರಾಗಿರೋದ್ರಿಂದ ಸ್ವಲ್ಪ ಈ ವಿಚಾರವಾಗಿ ಆಸಕ್ತಿ ಇದ್ದಿದ್ರಿಂದ ಅವ್ರನ್ನ ಅದಕ್ಕೆ ಅಧ್ಯಕ್ಷರು ಮಾಡಿದ್ರು ಆ ಒಂದು ಸಮಿತಿಗೆ. ಮತ್ತೆ ಆ ಒಂದು ಅವರ ಒಂದು ಕಮಿಟಿನಲ್ಲೂ ಕೂಡ ಇವ್ರನ್ನೇನೋ ಮಾಡಿದಾರಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಟ್ರಸ್ಟಿ
ಆ ಟ್ರಸ್ಟಿ ಕೂಡ ಮಾಡಿದ್ದಾರೆ ತಮ್ಮಾಜಿ ಅವ್ರನ್ನ. ಜವಾಬ್ದಾರಿ ತಗೊಂಡು ಸ್ವಲ್ಪ ತಮ್ಮಾಜಿ ಅವರು ಎಲ್ಲ ಕಡೆ ಓಡಾಡಿ ಮಾಡಿ DK Shivakumar ಅವ್ರ ಹತ್ರನೂ ಹೋಗಿ ಕೃಷ್ಣ ಬೈರೇಗೌಡರ ಹತ್ರ ಎಲ್ಲ ಚರ್ಚೆ ಮಾಡಿ ಇದು ಪುನಃ ವಾಪಸ್ಸು ನಮ್ಮ ಒಕ್ಕಲಿಗರ ಸಂಘಕ್ಕೆ ಬಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಳ್ಳೆ ವಿಚಾರ. ಮುಂದಿನ ದಿವಸಗಳಲ್ಲಿ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಬೆಳವಣಿಗೆ ಆಗ್ತದೆ, ಬಡವರಿಗೆ ಅನುಕೂಲ ಆಗ್ತದೆ.
ಏನಾದ್ರು ಅಭಿನಂದನೆ ಕಾರ್ಯಕ್ರಮ ಇಟ್ಕೋತೀರಾ ಸರ್?
ಯಾವ ಕಾರ್ಯಕ್ರಮ ಇಟ್ಕೋಬೇಕು ಅಂತಿರೋದು?
ಯಾರಿಗೆ
ಏನಾದ್ರು ಇವಾಗ ಎಲ್ಲ ಸಹಕಾರ ಕೊಟ್ಟಿದ್ದಾರಲ್ಲ
ನಾವು ಅವರು ಒಕ್ಕಲಿಗರ ಸಂಘದವ್ರು, ಎಲ್ಲಾ ತಾಲೂಕು ಒಕ್ಕಲಿಗರ ಸಂಘದವ್ರು ಮಾಡ್ತಾವ್ರೆ, ನಮ್ದೇನಲ್ಲ ಕಾರ್ಯಕ್ರಮ.
ಅಲ್ಲ ಅಲ್ಲ.